ಅಕ್ಕ ಕರ್ದ ಅಕ್ಕ
ಹ್ಞೂ ಕಣಪ್ಪ, ಕರ್ದೆ.
ಏ ನಡೆಯೋ ನನ್ನ ಜೊತೆ ಬಾ.
ಯಾಕಕ್ಕ? ಯಾಕ ಮಾಮ ಇದೇನ್ ಹೊಡ್ಯಾವದೇನು?
ಮನ್ಯಾಗ ಅಡಿಗೆ ಮಾಡಿಲ್ಲ ನಿಮ್ಮ ಅಕ್ಕ, ಅಲ್ಲೇ ಹೋಟೆಲ್ನಲ್ಲಿ ಪಾರ್ಸಲ್ ಕೊಟ್ಟು ಕಳಿಸ್ತೀನಿ.
ಓ ಪಾರ್ಸಲ್ ಏನೇನ ಅಕ್ಕ ಏನೇನ?
ಹಾ,
ನನಗೊಂದು ಫುಲ್ ಚಿಕನ್ ಬಿರಿಯಾನಿ, ಒಂದು ಲಾಲಿಪಾಪ್.
ಲಾಲಿಪಾಪ್ ಸಣ್ಣ ಹುಡುಗ ನನಗೂ ಸಾದ ತತ್ತಿ.
ನಿನಗ ಸಾದಾ ತತ್ತೆ?
ಹ
ಸಾದಾ ತತ್ತಿ ಹೆಂಗ ಒಲೆ?
ಏ ಮಾಮ, ಅದ ತತ್ತಿ ತಂದ್ ಮನ್ಯಾಗಿಟ್ಟು ಕುದಿಸಿದ್ರಿ ಏನಂತಾರ ಅದಕ್ಕ?
ಕುದಿಸಿದ ತತ್ತಿ
ಅದನ್ನ ತಂದ್ ಸುಮ್ಮಿಟ್ರ ಅಟ್ಟ ಮೇಲೆ ಇರ್ತದ ಉತ್ತರ.
ಸಾದಾ ತತ್ತಿ.
ಸುಮ್ಮನೆ ಹುಡುಕ್ಯಾಡ್ತಾವ. ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ಯಾಕಂದ್ರೆ ಎಲ್ಲ ಹೈಬ್ರಿಡ್ ತಳಿ ಬಂದಿಂತ್ರ ಮನುಷ್ಯ ತಿನ್ನಕ ಕರೆಕ್ಟ್ ಪ್ರೋಟೀನ್ ಸಿಗಲ್ತು. ಯಾಕಂದ್ರ ಎಲ್ಲಾರು ಅದಾಗ ಖಾಲಿ ಪಿಲಿ ಮಾತಾಡ್ಕೋತ ಅವಂಗೂ ಡಿಸ್ಟರ್ಬ್ ಮಾಡ್ತಾರ, ಅವ್ರ ತಲೆಗೆ ಹಾಕೋಬೇಡ್ರಿ. ಅವ್ರ ನಾಟಕ ನೋಡಕಂತ್ರು ಬಂದಿರಂಗಿಲ್ಲ, ಕುಡ್ ಸುಮ್ಮನ್ ಕೂತಿರ್ತಾರ. ಎಲ್ಲಾರು ಪ್ರೋಟೀನ್ ಅಗತ್ಯ ಐತಿ, ಎಲ್ಲಾರು ಹಸಿ ತತ್ತಿನ ಕುಡಿಬೇಕು. ಯಾಕೆ ಹೇಳ್ರಿ? ಇಟ್ಟೋತನ ಹೊಡ್ಸ್ಕೊಂಡ್ ಬಂದಿನಲ್ಲ
ಸಾದಾ ತತ್ತಿ ಅಂದ್ರೆ ಏನು?
ಆಮ
ಸಾದಾ ತತ್ತಿ ಅಂದ್ರೆ?
ಅದ ತತ್ತಿ ತಂದು ಹಂಗ ಇಟ್ರೆ ಸಾದಾ ತತ್ತಿ, ಅದನ್ನ ತಂದು ಕುದಿಸಿದ್ರ ಬಾಯ್ಲ್ಡ್ ಎಗ್ಗ ಕುದಿಸಿದ ತತ್ತಿ, ಆಮ್ಲೆಟ್ ತತ್ತಿ ಎಲ್ಲ.
ರೀ, ನಂದೊಂದು ಆಸೆ ಇದೆ, ನೆರವೇರಿಸ್ತೀರಾ?
ಏನೇ?
ನೋಡಿ, ನಂಗೊಂದು ಡೈಮಂಡ್ ನೆಕ್ಲೆಸು, ಒಂದೆರಡು ಬಳೆ ಮಾಡಿಸ್ಕೊಡಿ.
ಅಲ್ಲ, ಅಷ್ಟೊಂದು ದುಡ್ಡು ಅರೇಂಜ್ ಮಾಡಕ್ ನನ್ನ ಕೈಲಿ ಸಾಧ್ಯನಾ?
ಅಲ್ರಿ, ಹೇಳಿ ಕೇಳಿ ಬ್ಯಾಂಕ್ ಮ್ಯಾನೇಜರ್ ನೀವು, ದುಡ್ಡಿನ ಖಜಾನನೇ ನಿಮ್ಮ ಹತ್ರ ಇದೆ, ಹೇಗೆ ಕಷ್ಟ ಆಗುತ್ತೆ ಹೇಳಿ ನೋಡೋಣ. ಅದರಿಂದ ದುಡ್ಡು ಎತ್ಕೊಳ್ಳೋದು, ಮಾಡಿಸ್ಕೊಳ್ಳೋದು, ವಾಪಸ್ ದುಡ್ಡು ಬಂದಾಗ ಅದಕ್ಕೆ ಹಾಕೋದು.
ತಪ್ಪು ಕಣೆ, ಅದು ಸರ್ಕಾರದ ಹಣ, ಅದನ್ನ ದುರುಪಯೋಗ ಮಾಡ್ಕೋಬಾರ್ದು.
ನೋಡಿ, ಕಳ್ಳತನ ಮಾಡಿದ್ರೆ ತಪ್ಪು. ಆ ದುಡ್ಡನ್ನ ಬಳಸ್ಕೊಂಡು ಮತ್ತೆ ಆ ದುಡ್ಡನ್ನ ಅದಕ್ಕೆ ಹಾಕಿದ್ರೆ ಆಗ ಹೋಯ್ತು.
ಹಾ ಹೇಳ್ತೀನಿ ಮಾಮ, ಅಕ್ಕ ಹೇಳಿದ್ರ ಏನ್ ತಪ್ಪೈತಿ?
ಹಾ ಹಾ
ಏನ್ ತಪ್ಪೈತಿ?
ಏನಲ್ಲಿ
ಈಗ ಗಳಿಸಾಡು ವಯಸ್ಸೈತಿ, ಗಳಿಸಾಡ್ ಬಿಡ್ಬೇಕು.
ಏನ್ ಮಾಡ್ಬೇಕ?
ಹೌದಿಲ್ಲ ಅಕ್ಕ? ಗಳಿಸಾಡು ವಯಸ್ಸೈತಿ, ಗಳಿಸಾಡ್ ಗಳಿಸಾಡ್ ಗಳಿಸಾಡು ವಯಸ್ಸೈತಿ, ಗಳಿಸಾಡ್ ಬಿಡ್ಬೇಕು.
ಏನ್ ಮಾಡ್ಬೇಕ?
ನಾ ಏನ್ ತಪ್ಪು ಹೇಳಿದ ಓದಿತ್ತಿರೋ ಮಾಮ?
ಏನಿಲ್ಲ ಅದು ಏನ್ ಮಂದಿ ಏನ್ ತಿಳ್ಕೊಬೇಕು ಅದನ್ನ ಗಳಿಸಾಡೋದಂದ್ರ?
ನಿನ್ ಇಲ್ಲಕ್ಕ ನಿನ್ನ ಕೈಲಾಗಂಗಿಲ್ಲ, ನೀ ಸುಮ್ಕುಂದ್ರ ಅಕ್ಕ ಗಳಿಸಾಡ್ತಾಳ. ಅವ್ವ ನೀನು ಹೊಡಿತಲ್ ಬೇ? ಏ ನೀವು ಇಬ್ರು ಬೇಡ, ನಾ ಗಳಿಸಾಡ್ತೀನಿ ಸುಮ್ಮನೆ.
ಲೇ ಪೆದ್ದ,
ನೀನು ಬೇಡ, ನೀನು ಬೇಡ, ಆಕಿನೂ ಬೇಡ, ನಾನ ಗಳಿಸ್ತೀನಿ.
ಗಳಿಸಾಡೋದಂದ್ರ ಏನು? ಏನು ಗಳಿಸಾಡೋದಂದ್ರ ಏನು? ಸತ್ ಮಂದಿಗೆ ಸರಿಯಾಗಿ ತಿಳಿಸಿ ಹೇಳ.
ಅದ ಮಾಮ, ಗೋವಾಕ ಮಂಗಳೂರಿಗೆ ಹೋಗಿ ರೊಕ್ಕ ಮಾಡ್ಕೊಂಡ್ ಬರಂಗಿಲ್ಲ,
ದುಡ್ಕೊಂಡು ಬರ್ತಾರನೋ ಲೇ ಪೆದ್ದ,
ಅದಕ್ಕೇನಂತಾರ?
ದುಡ್ಕೊಂಡು ರೊಕ್ಕ ಗಳಿಸ್ಬೇಕಂತ ಹೇಳ.
ಒಬ್ಬರ ದುಡ್ಡು ಗಳಿಸಿದ್ರ ಅದು ಅದು ಗಳಿಸುದಂತಾರ.
ಹಾ,
ಮತ್ ಮೂರು ಮಂದಿ ಕೂಡಿ ಗಳಿಸಿದ್ರ ಗಳಿಸಾಡೋದು ಅನ್ನಂಗಿಲ್ಲ.
ಚಲೋ ಗಂಟು ಹಾಕಿದ್ನಲ್ಲೇ ಯಪ್ಪ ನಿಮ್ಮ ಅಪ್ಪ ನಿಮ್ಮ ಅಕ್ಕನ ಜೋಡಿ ಆಪರ್ನ್ಯಾಗ ಬಂದು ಮೊಸರಿನ್ಯಾಗ ಬುತ್ತಿ ಬುತ್ತಿ ಗಂಟ್ನ್ಯಾಗ ಮೊಸರು ಬರ್ತತ್ಲ, ಹಂಗಾಗ್ಬಿಟ್ಟತ್ ನಿನ್ನ ಬಾಳೆ. ನಡಿ ಬಾ ಹೋಗೋಣ ಶಾಣೆ ಹೋದಿ.
ಕುದಿಸಿ ತತ್ತಿ ಅಲ್ಲೆಲ್ಲ ಸಾನ ತತ್ತಿ. ಅಕ್ಕ ಓಣ್ ಮುಟ್ಟಿಲ್ಲ ಅಕ್ಕ, ಯಾರಿಗಾರ ಮಾರಿ. ಮತ್
ಹಲೋ, ಹಾ ಹೇಳಿ. ನೀವು ಏನು ಐಡಿಯಾ ಕೊಟ್ಟರೋ ಅದೇ ಥರ ನನ್ನ ಗಂಡನ್ಗೆ ಹೇಳಿ ಕಳಿಸಿದ್ದೀನಿ. ನನ್ನ ಗಂಡ ಅದೇ ಪ್ರಕಾರ ದುಡ್ಡು ತಗೊಂಡು ಬಂದು ಕೊಡ್ತಾರೆ. ನೀವು ಹೇಳಿದ ಪ್ಲ್ಯಾನ್ ಅಂತೂ ವರ್ಕೌಟ್ ಆಗಿದೆ. ಏನು ಮನೆಗೆ ಬರ್ತೀರಾ? ಬೇಡಪ್ಪ, ಆ ಪೀಡೆ ಏನು ಮನೆಯಲ್ಲೇ ಇದೆ. ಓ, ಅವಳಿಗೆ ಏನಾದರೂ ನೆಪ ಮಾಡಿ ಅವಳನ್ನ ಮನೆಯಿಂದ ಆಚೆ ಹಾಕ್ತೀನಿ, ನೀವು ಆಮೇಲೆ ಬನ್ನಿ. Okay Raghu, bye, I love you. ಏನ್ ಮಾಡ್ತಾ ಇರ್ಬೋದು ಆ ಪೀಡೆ? ರೂಪಾ, ಏ ರೂಪಾ, ರೂಪಾ, ಎಷ್ಟೊತ್ತೆ ಬರೋದು? ಏನೇ ಮಾಡ್ತಾ ಇದ್ದೆ?
ಅಕ್ಕ, ಇಷ್ಟೊತ್ತು ಪಾತ್ರೆಗಳನ್ನ ಬಟ್ಟೆಗಳನ್ನ ತೊಳೆದು ಮನೆಯೆಲ್ಲ ಒರೆಸ್ಕೋತಾ ಇದ್ದೆ ಅಕ್ಕ. ಬೆಳಗಿಂದ ನನಗೆ ವಾಂತಿನೇ ಕಡಿಮೆ ಆಗ್ತಾ ಇಲ್ಲ, ತುಂಬಾ ತಲೆನೋವು, ತಲೆ ತಿರುಗ್ತಾ ಇದೆ ಅಕ್ಕ.
ಹೌದವ್ವ, ಹೊಟ್ಟೆಗ ಪಿಂಡ್ ಬೆಳೆಯಾಕತ್ತೈತಲ್ಲ, ನಿನಗ ತಲೆನೋವು ಬರ್ತೈತಿ, ವಾಂತಿನೂ ಆಕೇತಿ. ಅಲ್ಲೇ ಈ ರೀತಿ ಮನ್ಯಾಗ ಬಿಟ್ಟಿ ಕೂಳು ತಿಂತೀಯಲ್ಲ, ನಿನಗೇನಾರ ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿ ಏನಾರ ಐತೆ ನಿನಗೆ?
ಅಕ್ಕ, ಯಾಕಕ್ಕ ಹೀಗೆ ಮಾತಾಡ್ತಿದೀಯ? ಅಲ್ಲಕ್ಕ, ನಾನೀಗ ಬಸರಿ, ನಾನು ಏನ್ ಮಾಡೋದಕ್ಕೆ ಸಾಧ್ಯ ಹೇಳು? ನಾನು ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ಬೇಕಾ?
ಅವ್ವ ಪುಣ್ಯಾತ್ಗಿತ್ತಿ, ಮನ್ಯಾಗ ಕೆಲಸನ ಮಾಡಕ್ ಹೋಗುದಿಲ್ಲ, ಕೆಲ್ಸಕ್ಕೆ ಹೋಗ್ಬೇಕಾ ಅಂತಾಳೆ. ಏಯ್, ನನ್ನ ಹತ್ರ ಇಟ್ಕೊಂಡಿರೋ ಇಪ್ಪತ್ತೈದು ಸಾವಿರ ಕೊಡು ಈಗ.
ಅಲ್ಲಕ್ಕ, ಅದಕ್ಕಂತ ನನ್ನ ಗಂಡ ಕೆಲಸ ನೋಡೋದಕ್ಕಂತ ಹೋಗಿದ್ದಾರೆ.
ಆ?
ಈ ಮನೇಲಿ ನಾನು ಎಲ್ಲ ಕೆಲಸ ಮಾಡ್ತಿದ್ದೀನಲ್ಲಕ್ಕ.
ಕಸ ಗುಡ್ಸೋದು, ಬಾಂಡೆ ತೊಳೆಯೋದು, ಪಾ ಇದು ಒಂದು ಕೆಲಸ ಏನೇ? ಏಯ್, ಅವತ್ತೇನಂತ ಮಾತು ಕೊಟ್ಟಿದ್ದೆ? ಕತ್ತಲ್ಲಿರೋ ತಾಳಿನ ಮಾರಿಯಾದ್ರೂ ನನ್ನ ಸಾಲ ತೀರಿಸ್ತೀನಿ ಅಂತ ಹೇಳಿದ್ದಿ. ಈಗ ಟೈಮ್ ಬಂದೈತಿ, ನೀನಾಗಿ ಆ ತಾಳಿನ ಬಿಚ್ಕೊಡ್ತೀಯೋ ಅಥವಾ ನಾನೇ ಕತ್ತಿ ಕೈ ಹಾಕಿ ಬಿಚ್ಕೊಳ್ಳೋ?
ಏನಕ್ಕ, ನೀನು ಒಂದು ಹೆಣ್ಣಾಗಿ ಇಷ್ಟೊಂದು ಚಿತ್ರಹಿಂಸೆ ಕೊಡ್ತಾ ಇದೆಯಲ್ಲ, ನಾನು ಒಂದು ಹೆಣ್ಣಲ್ವಾ? ನನ್ನ ಮೇಲೆ ನನಗೆ ಕನಿಕರನೇ ಬರ್ತಾ ಇಲ್ವಾ ಅಕ್ಕ?
ಏನೇ
ನೋಡು, ನನ್ನ ಗಂಡ ಜೀವಂತಿರುವಾಗ ನನ್ನ ತಾಳಿನ ನಾನು ಯಾವತ್ತೂ ತೆಗೆಯೋದಿಲ್ಲ.
ಅಲ್ಲ, ಯಾವನ ಕೋಳಿ ಕೇರಿ ಮಸಾಲೆ ಅರ್ದಿದ್ನಂತ. ನಾ ಕೋಳಿ ಕೇಳಿ ಮಸಾಲೆ ಅರಿಯಕ್ಕಲ್ಲ, ದುಡ್ಡು ಕೊಡೋ ಮುಂದೆ ಕಂಡೀಷನ್ ಹಾಕಿನಿ. ನನ್ನ ಹತ್ರ ಏನಾದ್ರೂ ಅಡ ಇಟ್ರೆ ದುಡ್ಡು ಕೊಡ್ತೀನಿ ಅಂತ. ಕೊಳ್ಳಾಗಿನ ತಾಳಿ ನನ್ನ ಹತ್ರ ಅಡ ಇಟ್ಟಿ ಅಂದ ಮ್ಯಾಗ ಆ ತಾಳಿ ನಂದು. ಒಳ್ಳೆ ಮಾತಿಂದ ಕೇಳಿದ್ರೆ ನೀ ಕೊಡಕ್ಕೆ ಅಲ್ಲ.
ಬಸರವು ಶ್ರೀಮತಿಗೆ ಸಿರಿಯವರವು, ಸಿಂಧೂರಾವಳ ಉಸಿರು, ಅಂದುಗೆ ಪತಿಯ ಹೆಸರು. ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡವೆ, ಮುತ್ತೈದೆ ಎಂಬ ಪದವೇ ಹೆಣ್ಣಾದ ಅವಳ ಒಡ.
ಅಕ್ಕ, ನನ್ ತಾಳಿನ ಕೊಟ್ಬಿಡಕ್ಕ. ತಾಳಿ ತೆಗೆದ್ರೆ ಗಂಡನ ಆಯುಷ್ಯ ಕಡಿಮೆ ಆಗುತ್ತಂತೆ. ನಾನು ಮುತ್ತೆ ಇದೆ ಅಕ್ಕ, ನನಗೆ ನನ್ನ ಗಂಡ ಜೀವಂತವಾಗಿರ್ಬೇಕು.
ತಾಳಿ. ಏಯ್!
ಅಕ್ಕ, ನಿನ್ನ ಮನಸ್ಸಿಗೆ ತೃಪ್ತಿ ಆಗೋವರೆಗೂ ನನಗೆ ಹೊಡಿ ಬಡಿ. ನನ್ ಬೇಕಾದ್ರೆ ನನ್ ಶಿವ ತೆಗಿ, ನನ್ ತಾಳಿ ಕೊಡಕ್ಕ. ಅಕ್ಕ, ತಾಳಿ ಕೊಡ.
ಚಿತ್ರಹಿಂಸೆ ಅಂದ್ರೆ ಏನು ಅಂತ ನೋಡಿದೀಯಾ? ಇದು ತಾಳಿ ಬೇಕಂತೆ.
ತಾಯಿ ಇಲ್ಲ, ತವರು ಇಲ್ಲ, ತಂದೆ ಇಲ್ಲ, ಬಳಗ ಇಲ್ಲ, ತಾಯಿ ಇಲ್ಲದ ತಬ್ಬಲಿನ, ತಾಯಿ ಇಲ್ಲದ ತಬ್ಬಲಿನ ತಾಪವ ನಾ ಹೇಗೆ ತಾಳಲಿ?
ಆಯ್ತಕ್ಕ, ನಾನು ಮನೇಲಿ ಇರೋದು ನನಗೆ ಇಷ್ಟ ಇಲ್ಲ ಅಂತ ಕಾಣುತ್ತೆ. ನಾನು ನನ್ನ ಗಂಡನ ಹತ್ರ ಹೋಗ್ಬಿಡ್ತೀನಿ.
ಮೊದ್ಲ ಕೆಲಸ ಮಾಡು.
ಅಕ್ಕ, ನಾನು ನಿನ್ನೆಯಿಂದ ಊಟ ಮಾಡಿಲ್ಲ ಅಕ್ಕ, ಹೊಟ್ಟೆ ತುಂಬಾ ನೋವಾಗ್ತಾ ಇದೆ.
ಅಯ್ಯೋ
ಕೆಲಸ ಮಾಡಿ ಮಾಡಿ ತುಂಬಾ ಹಸಿವಾಗಿದೆ ಅಕ್ಕ. ಒಂದು ತುತ್ತನ್ನ ಕೊಡಕ್ಕ, ತಿಂದು ಹೋಗ್ಬಿಡ್ತೀನಿ.
ನೋಡವ್ವ, ನಾ ಕೆಟ್ಟಕ್ಕೆ ಇರಬಹುದು, ನನ್ ದುಷ್ಟಿನೂ ಇರ್ಬೋದು. ಒಬ್ಬ ಬಸ್ರಿ ಹೆಂಗ್ಸಿಗೆ ಅನ್ನ ಹಾಕದೇ ಇರೋಷ್ಟು ಕಟಕಳ ನಾನಲ್ಲವ್ವ, ನಾನಲ್ಲ. ಅವ್ವ, ಹೊಟ್ಟೆ ಹಸಿ ಆತೈತಲ್ಲ, ಹೋಗಪ್ಪ ಅನ್ನ ತಗೊಂಡು ಬಂದ್ ಕೊಡೋಗು.
ತವರು ಇಲ್ಲ.